ಇನಾಗ್ರೇಷನ್ ಅದು ಇದೆಲ್ಲ
ಮತ್ತು ಚಂದ್ರಣ್ಣ ಅವರೇ, ಇವತ್ತು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಒಬ್ಬ ಭಾಗಿಯಾಗೋದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ.
ಸಿಂಗಲ್ ಇರಲಿಲ್ಲ. ಯಾರು ಕೇಬಲ್ ಇಲ್ಲ, ಸಿಂಗಲ್ ಮಾಡಿದ ವಾಯ್ಸ್ ಕಮ್ಮಿ ಕೇಬಲ್ ತಗೊಂಡು
ಈ ಕರ್ನಾಟಕ ರಾಜ್ಯ ಕರ್ನಾಟಕ ಅಂತ ನಾಮಕರಣ ಬಂದು ಇವತ್ತಿಗೆ ಈ ವರ್ಷಕ್ಕೆ 50 ವರ್ಷ ಆಯಿತು.
ಎಣ್ಣೆ ನಾನೇ ಹಾಕೊಂಡು
ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸುಮಾರು ಈ ಕರ್ನಾಟಕ ಅಂತ ಹೆಸರು ಬಂದು 5 ವರ್ಷ ಆಗಿದ್ದಕ್ಕೆ ಸಾಹಿತ್ಯಗಳನ್ನ ಮತ್ತು ಕರ್ನಾಟಕದ ಇತಿಹಾಸ, ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಈ ನಾಡಿಗೆ ಸಂಬಂಧಿಸಿದಂಥ ಎಲ್ಲ ವಿಚಾರಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ನಗರ, ಮೈಸೂರಿನ
ಕಟಾವೇಜ್ ಅಷ್ಟೇ ಇದು, ಕಟಾವೇಜ್ ಇದು. ಫೋನ್ ಮಾಡು.
ಈ ವಿಚಾರವಾಗಿ ಎಲ್ಲವನ್ನು ತಿಳಿಸುವಂಥ ಕೆಲಸವನ್ನು ಈಗಾಗಲೇ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈ ಸಾಹಿತ್ಯ ಸಮ್ಮೇಳನವನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂಥ ನಮ್ಮ ಸ್ನೇಹಿತರಾದಂಥ ಶಿವರಾಮ್ ಅವರೇ, ಮತ್ತೆ ಈ 50ನೇ ವರ್ಷದಲ್ಲಿ ನಾನು ಪ್ರತಿನಿಧಿಸುವಂಥ ಈ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ವರ್ಷನೇ ಈ ಸಾಹಿತ್ಯ ಸಮ್ಮೇಳನ ನಡೀತಿರೋದು ನಿಜವಾಗ್ಲೂ ನನಗೂ ಖುಷಿ ತರುವಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತೇನು ಈಗಾಗಲೇ ನಮ್ಮ ವಿಶ್ರಾಂತ ಕುಲಪತಿಗಳಾದಂಥ ಚಿದಾನಂದ ಗೌಡರು ಧ್ವಜಾರೋಹಣ ಮಾಡಿ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ನನಗೆ ಏನು ಅಂತ ಅಂದರೆ, ಇದು ಈ ಚಾಮರಾಜ ವಿಧಾನಸಭಾ ಕ್ಷೇತ್ರ ನನ್ನ ಜನ್ಮಭೂಮಿಯೂ ಸಹ ಕರ್ಮಭೂಮಿಯೂ ಸಹ. ಇಲ್ಲಿ ಕನ್ನಡದ ಸಾಹಿತ್ಯ ಸಮ್ಮೇಳನವನ್ನು ನಾನು ಶಾಸಕನಾಗಿದ್ದಾಗ ನಡೀತಾ ಇರೋದು ನಿಜವಾಗ್ಲೂ ನಮಗೆ ಖುಷಿ ತರುವಂಥ ವಿಚಾರ. ನಾವು ಈ ನಾಡಿನಲ್ಲಿ ಮೈಸೂರು ನಗರದಲ್ಲಿ ಹುಟ್ಟಿರುವುದೇ ನಮ್ಮ ಹೆಮ್ಮೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದರೆ ಕುವೆಂಪು ಅವರು ನಡೆದಾಡಿದಂಥ ಜಾಗ ಇದು. ಕುವೆಂಪು ಅವರು ಅಂದರೆ ಕನ್ನಡ, ಕನ್ನಡ ಅಂದರೆ ಕುವೆಂಪು. ಎರಡು ಮಹಾನ್ ವ್ಯಕ್ತಿಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕುವೆಂಪು ಅವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು, ಇವರಿಬ್ಬರು ಅತಿ ಮುಖ್ಯವಾದಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಕನ್ನಡದ ವಿಚಾರದಲ್ಲಿ ಕನ್ನಡ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಮತ್ತು ಸಂಸ್ಕೃತಿ ಇರ್ಬೋದು, ಇವೆಲ್ಲದಕ್ಕೂ ಇವರಿಬ್ಬರು ಕೊಡುಗೆ ಅಪಾರವಾಗಿದೆ. ಅದೇ ರೀತಿ ಬೇರೆ ಬೇರೆ ಮಹಾನ್ ವ್ಯಕ್ತಿಗಳು ಕರ್ನಾಟಕ ರಾಜ್ಯಕ್ಕೆ, ಕನ್ನಡಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಖುಷಿ ಅಂತಂದ್ರೆ, ನನಗೆ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸಾಹಿತಿಗಳು ಮತ್ತು ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ ಚಳುವಳಿಗಾರರು ಮತ್ತು ಕಲೆಗಾರರು, ಕಲೆ ಇರುವಂಥವರು ಎಲ್ಲರೂ ಸಹ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ವಾಸ ಮಾಡ್ತಾ ಇದ್ದಂಥ ಈ ಕ್ಷೇತ್ರದಲ್ಲಿ ನಾನು ಹುಟ್ಟಿರೋದು ನನ್ನ ಪುಣ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ 1985ರಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ನಡೆದಂಥ ಪುಣ್ಯವಾದಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಅವತ್ತು ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದು ನಮ್ಮ ಕುವೆಂಪು ಅವರು. ಆ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿ ಅವರು ಸಹ ಇಲ್ಲಿಗೆ ಬಂದಿದ್ದರು. ಆ ಜಾಗದಲ್ಲಿ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಿಂತ್ಕೊಂಡು ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಮಡಕೇರಿ ಗೋಪಾಲಣ್ಣವರು.
ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ಕಲಾಮಂದಿರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಘೋಷವಾಕ್ಯದ ಮೂಲಕ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಏನಿವತ್ತು ಮೈಸೂರು ನಗರದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಆ 3 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡಬೇಕು ಅಂತೇಳಿ ನಾನು ಕನ್ನಡ ಸಾಹಿತ್ಯ ಪರಿಷತ್ನ ಮೈಸೂರು ನಗರ ಘಟಕದ ಅಧ್ಯಕ್ಷ ಆದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಪ್ರಾರಂಭ ಮಾಡಿದೆ. ಈಗ ಆಲ್ರೆಡಿ ಮೊದಲೇ KR ಕ್ಷೇತ್ರದ ಒಂದು ಸಮ್ಮೇಳನವನ್ನು ನಾವು ಕಳೆದ ವರ್ಷ ಮಾಡಿದ್ದೀವಿ. ಈ ವರ್ಷ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಸಮ್ಮೇಳನ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಸಾಹಿತ್ಯ ಪರಿಷತ್ತಿಂದ ಮಾನ್ಯ ಶಾಸಕರ ಒಪ್ಪಿಗೆಯನ್ನು ಪಡೀಲಿಕ್ಕೆ ನಾವು ಅವ್ರನ್ನ ಭೇಟಿ ಮಾಡಿದಾಗ ಬಹಳ ತುಂಬು ಹೃದಯದಿಂದ ನಮ್ಮ KR Chamaraja ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಆತ್ಮೀಯರಾದಂಥ ಶ್ರೀ ಕೆ ಹರೀಶ್ ಗೌಡರವರು ತುಂಬು ಹೃದಯದಿಂದ ಸ್ವಾಗತಿಸಿ, ನೀವು ಸಮ್ಮೇಳನ ಚಾಮರಾಜ ಕ್ಷೇತ್ರದಲ್ಲಿ ಮಾಡಿ ನಾನು ಎಲ್ಲ ಸಹಕಾರವನ್ನ ನೀಡ್ತೀನಿ ಅಂತೇಳಿ ಇವತ್ತು ಬಹಳ ಅತ್ಯಂತ ಯಶಸ್ವಿಯಾಗಿ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಮೆರವಣಿಗೆ ಜನಪದ ಕಲಾತಂಡಗಳೊಂದಿಗೆ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆಯಲ್ಲಿ ನಾವು ಕರೆತಂದಿದ್ದೇವೆ. ಈ ಸಮ್ಮೇಳನ ಮಾಡುವ ಉದ್ದೇಶ ನಗರ ಪ್ರದೇಶಗಳಲ್ಲಿ ಇವತ್ತು ಗ್ರಾಮೀಣ ಪ್ರದೇಶಗಳಿಗಿಂತ ಹೆಚ್ಚಾಗಿ ನಗರ ಪ್ರದೇಶಗಳಲ್ಲಿ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಆತಂಕ ಮತ್ತು ಅಪಾಯ ಬಂದಿರುವಂಥದ್ದು ನಾವು ಗಮನಿಸಿದಂಗೆ. ನಗರ ಪ್ರದೇಶಗಳಲ್ಲಿ ಇವತ್ತೆಲ್ಲ ಏನಾಗಿದೆ, ಇಂಗ್ಲಿಷ್ ಮಾತಾಡೋರು ಜಾಸ್ತಿ, ತಮಿಳ್ ಮಾತಾಡೋರು ಜಾಸ್ತಿ, ತೆಲುಗು ಮಾತಾಡೋರು ಜಾಸ್ತಿ. ಯಾಕಂದ್ರೆ ಬೇರೆ ಬೇರೆ ಭಾಷಿಕರು ಮೈಸೂರು, ಬೆಂಗಳೂರು ಈ ಥರ ನಗರಗಳಿಗೆ ಬಂದು ವಲಸೆ ಬಂದು ಇಲ್ಲಿ ವಾಸ ಮಾಡ್ತಿರ್ತಾರೆ. ಅವ್ರಿಗೆ ಕನ್ನಡದ ಬಗ್ಗೆ ಅಭಿಮಾನ ಆಗಲಿ, ಕನ್ನಡದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಆಗಲಿ ಯಾವ ಅರಿವು ಇರೋದಿಲ್ಲ. ನೋಡಿ, ನಾವು ದೇವರಾಜ ಅರಸು ರೋಡ್ನಲ್ಲಿ ಮೆರವಣಿಗೆ ಬರಬೇಕಾದ್ರೆ ಎಷ್ಟು ಜನ ನಿಂತ್ಕೊಂಡು ಗಮನಿಸ್ತಾ ಇದ್ರು. ಅಲ್ಲಿ ಬಹಳಷ್ಟು ಬೇರೆ ಬೇರೆ ಭಾಷಿಕರು ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಬಂದಿರುವಂಥದ್ದು ಕರ್ನಾಟಕಕ್ಕೆ. ಅವ್ರಿಗೂ ಕೂಡ ಕನ್ನಡ ಭಾಷೆಯ ಅಭಿಮಾನವನ್ನ, ಕನ್ನಡತನವನ್ನ, ಕನ್ನಡದ ಕೂಗನ್ನ ಕೇಳಿಸ್ಬೇಕು ಮತ್ತೆ ಅವರಿಗೆ ಕನ್ನಡದ ಬಗ್ಗೆ ಅರಿವನ್ನ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಚಾಮರಾಜ ಕ್ಷೇತ್ರ ಮೈಸೂರಿನಲ್ಲಿ ನಗರಗಳಲ್ಲಿ ಸಮ್ಮೇಳನ ಮಾಡೋಕ್ಕೆ ನಾವು ತೀರ್ಮಾನ ಮಾಡಿರುವಂಥದ್ದು. ಸೊ ಆ ಕಾರಣಕ್ಕೆ ಇಲ್ಲಿ ಬಹಳ ಪ್ರಮುಖವಾಗಿ ಇವತ್ತು ಕನ್ನಡ ಭಾಷಿಕರೇ ಅಲ್ಪಸಂಖ್ಯಾತ ಆಗ್ತಾರೆ ಕರ್ನಾಟಕದಲ್ಲಿ. ನಾವು ನೋಡ್ರಿ, ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ಗಳನ್ನ ಹಾಕಕ್ಕೆ ಸುಗ್ರೀವಾಜ್ಞೆ ಹೊರಡಿಸಬೇಕಾಗಿದೆ ಸರ್ಕಾರ. ಇವತ್ತು 60% ಕನ್ನಡ ಇರಬೇಕು, 40% ಬೇರೆ ಭಾಷೆ ಬೋರ್ಡ್ ಹಾಕೋಬೇಕು ಅಂತ. ಅಷ್ಟಾದ್ರೂ ಕೂಡ ನಾವು ಇನ್ನು ಬೆಂಗಳೂರು ನಗರಕ್ಕೆ ಹೋಗ್ಬಿಟ್ರಂತೂ ಕನ್ನಡ ಇಲ್ವೇ ಇಲ್ಲ, ಎಲ್ಲ ಇಂಗ್ಲೀಷು, ತಮಿಳು, ತೆಲುಗು ಈ ಥರ ಆಗ್ಬಿಟ್ಟಿದೆ. ಸೊ ಆ ಕಾರಣಕ್ಕಾಗಿ ನೀವೆಲ್ಲ ಬಹಳ ಶಾಲಾ ಮಕ್ಕಳು ವಿದ್ಯಾರ್ಥಿಗಳಿದ್ದೀರಿ, ನೀವೆಲ್ಲ ಶಾಲೆಯಲ್ಲಿ ಇಂಗ್ಲೀಷ್ನ ಒಂದು ಭಾಷೆಯಾಗಿ ಕಲೀರಿ.
ಅದರ ಯಾರು ಅಭ್ಯಂತರ ಇಲ್ಲ. ಕನ್ನಡ ಭಾಷೆಯ ತಾಯ್ತನದ ಭಾಷೆಯ ಅಭಿಮಾನವನ್ನ ನಾವೆಲ್ಲ ಬಳಸ್ಕೊಂಡು ಆ ಭಾಷೆಯನ್ನ ಉಳಿಸಿ ಅಭಿವೃದ್ಧಿ ಮಾಡುವಂತ ರೀತಿಯಲ್ಲಿ ನಾವೆಲ್ಲ ಜಾಗೃತರಾಗಬೇಕು. ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇದೆ. ಬಹಳ ಒಂದು ನವೀನ ಸಂಗತಿ ಅಂದ್ರೆ ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯನ್ನ ಕೊಡಮಾಡ್ತು. ಇದು ಇವತ್ತು ದೇಜೇಗೌಡರವರ ಕರ್ನಾಟಕ ರತ್ನ ದೇಜೇಗೌಡರ ವೇದಿಕೆ. ಕನ್ನಡ ಶಾಸ್ತ್ರೀಯ ಭಾಷೆಗೆ ದೇಜೇಗೌಡವರು ಬಹಳ ಹೋರಾಟವನ್ನು ಮಾಡಿದ್ದಾರೆ, ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿದ್ದಾರೆ. ಹಾಗೆ ಹಲವಾರು ಸಾಹಿತಿಗಳ ಪರಿಶ್ರಮದಿಂದ ಕೇಂದ್ರ ಸರ್ಕಾರ ಶಾಸ್ತ್ರೀಯ ಭಾಷೆಯಾಗಿ ಕರ್ನಾಟಕಕ್ಕೆ ಸ್ಥಾನಮಾನ ಕೊಟ್ಟಿದೆ. ಆದರೆ ಇವತ್ತುವರೆಗೂ ಕೂಡ ಅದಕ್ಕೆ ಸರಿಯಾದ ಒಂದು ಅನುದಾನವನ್ನು ನೀಡದೇನೆ ಅದರ ಸಂಶೋಧನೆಗಳು ಹಿನ್ನಡೆಯಾಗಿದೆ. ಬರೀ ಹೆಸರಿಗೆ ಮಾತ್ರ ಶಾಸ್ತ್ರೀಯ ಭಾಷೆಯಾಗಿ ಘೋಷಣೆಯಾಗಿದೆ. ಆದರೆ ಅದರಿಂದ ಯಾವ ಸಂಶೋಧನೆಗಳಾಗಿಲ್ಲ. ಕನ್ನಡಕ್ಕೆ ಪೂರಕವಾದಂತಹ ಅನುದಾನಗಳನ್ನ ಕೇಂದ್ರ ಸರ್ಕಾರ ನೀಡಿಲ್ಲ. ನಾವಿವತ್ತು ನಿರ್ಣಯ ಕೂಡ ಮಾಡ್ತೇವೆ ಸಂಜೆ. ಕೇಂದ್ರ ಸರ್ಕಾರ ಸರಿಯಾದಂಥ ಅನುದಾನ ಕೊಟ್ಟು ಶಾಸ್ತ್ರೀಯ ಭಾಷೆಗೆ ಏನೆಲ್ಲ ತಮಿಳು ನೋಡ್ರಿ, ತಮಿಳುನಾಡಿನಲ್ಲಿ ತಮಿಳು ಶಾಸ್ತ್ರೀಯ ಭಾಷೆ ಮಾಡಿ ಅದಕ್ಕೆ ಏನೆಲ್ಲ ಸವಲತ್ತು ಕೋಟಿಗಟ್ಟಲೆ ಅನುದಾನ ಕೊಟ್ಟಿದ್ದಾರೆ ಆ ಭಾಷೆಯ ಶ್ರೀಮಂತಿಕೆಯನ್ನು ಮಾಡಲಿಕ್ಕೆ, ಭಾಷೆಯ ಸಂಶೋಧನೆಯನ್ನು ಮಾಡಲಿಕ್ಕೆ. ಆದರೆ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರ್ತದೆ, ಅದು ಆಗಬಾರ್ದು. ಆ ಕಾರಣಕ್ಕಾಗಿ ಇವತ್ತು ಇದ್ರ ಬಗ್ಗೆ ಹೆಚ್ಚು ಗಣ್ಯರು ಮಾತಾಡ್ತಾರೆ. ನಾನು ಇಲ್ಲಿ ಬಹಳ ಪ್ರಮುಖವಾಗಿ ಇವತ್ತಿನ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ನಿಂಗರಾಜ್ ಮತ್ತು ತಂಡ ಕನ್ನಡ ಗೀತೆಯನ್ನು ಆಡಿ, ನಾಡಗೀತೆಯನ್ನು ಆಡಿ ಉದ್ಘಾಟನೆಗೆ ಚಾಲನೆ ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮೊದಲು ಆಶಯ ಭಾಷಣವನ್ನು ಮಾಡುವಂತ ನಮ್ಮ ನೆಚ್ಚಿನ ಶಾಸಕರು, ನಮ್ಮ ಆತ್ಮೀಯರು ಆದಂಥ ಶ್ರೀ ಕೆ ಹರೀಶ್ ಗೌಡ ಅವರು, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರು, ಇವತ್ತಿನ ಸಮ್ಮೇಳನದ ಯಶಸ್ವಿಗೆ ಬಹಳ ಶ್ರಮವಹಿಸಿ, ಅಷ್ಟೇ ವಹಿಸಿ, ಕನ್ನಡದ ಅಭಿಮಾನವನ್ನು ಇಟ್ಕೊಂಡು ಸುಮಾರು ಸಭೆಗಳನ್ನ ಮಾಡಿ, ಅಧಿಕಾರಿ ಸಭೆಗಳನ್ನ ಮಾಡಿ ಅವರಿಗೆಲ್ಲ ನಿರ್ದೇಶನವನ್ನು ಕೊಟ್ಟು ಚಾಮರಾಜ ಕ್ಷೇತ್ರದ ಸಮ್ಮೇಳನ ಒಂದು
Nandini, BharathNewsTV, Mysuru.